ಅಡಿಕೆ ಒಂದು ಕಲೆ ಒಂದೆಲೆ ಒಂದು ಅಡಿಕೆ ಇತ್ತು, ಇವಾಗ ಹಾಕೊಂಡೆ. ಹೇಳೋರು ಹೇಳ್ಬೇಕು ಯಪ್ಪಗ, ಪ್ಯಾಟಿಗೆ ಹೋದಾಗ ತೊಗೊಂಬ ಅಂದ್ರೆ ಅಡಿಕೆ ರೇಟ್ ಆಗ್ಯಾವು, ಹಾಕೊಳ್ಳೋದು ಬಿಡು ಅಂತಾರೆ. ಅಡಿಕೆ ಹಾಕೊಳ್ಳಿಲ್ಲ ಇರೋಕ್ಕಾಗಂಗಿಲ್ಲ ನಮಗಂತ ಊಟ ಆದ್ಮೇಲೆ. ಮತ್ತೆ ಯಾಕೆ ಬಾಜಿ ತಿಕ್ಕೋಕತ್ತಿದ್ದಿ? ಯಾಕಿಲ್ರಿ ಅತ್ತೀರ, ಇವಾಗ ಅಡ್ಗೆ ಮಾಡಕ್ಕೆ ಏನಿದ್ದಿಲ್ಲ, ಕಾಯಿಪಲ್ಯನೇ ಎಲ್ಲ ಖಾಲಿಗಿತ್ತು. ಮತ್ತು ಏನು ಮಾಡಲಿ, ಬಟ್ಟೆ ಒಂದು ನೆನೆ ಇಟ್ಟಿನ ಒಗಿಬೇಕು, ಒಗ್ದಾಕ್ ಬಂದು ಅಡುಗೆ ಮಾಡಲೇ, ಅಡುಗೆ ಮಾಡಿಟ್ಟು ಒಗ್ದಾಕ್ ಹೋಗ್ಲಾ ಅಂತಂದು ಕೇಳೋಣ ಅಂತ. ಕಾಯಿಪಲ್ಯನೇ ಏನಿಲ್ಲ, ಕಾಳು ನೆನೆ ಹಾಕಿಲ್ಲ ನಾವು. ಈಗ ಅಡುಗೆ ಮಾಡೋದು ಒಂದು ದೊಡ್ಡ ಪಜೀತ್ ನೋಡ್ರಿ ನನಗೆ. ನಿಂದ್ರವ ಏನು ಮಾಡಬೇಡ, ನಿಮ್ಮ ಮಾವ ಮತ್ತೆ ಏನಾದರೂ ಹೊತ್ಕೊಂಡ್ ಬಂದ್ಬಿಡ್ತಾನ, ಸುಮ್ಮನೆ ಮಾಡಿದ್ರೆ ಅದನ್ನ ಕೆಡಿಸ್ಬೇಕಾಗತ್ತೆ. ಏನು ಮಾಡ್ತಾಳೆ ನೋಡೋಣ, ಏನಾದರೂ ತೊಗೊಂಬರ್ತಾರೆ ಏನೋ. ಭಾನುವಾರನು ಮತ್ತೆ ಇದೈತೆ ಶಿವರಾತ್ರಿ, ಅವಾಗ ಏನು ಮಾಡಂಗಿಲ್ಲ ಭಾನುವಾರನು. ನೋಡ ನಿಂದ್ರೆ ಏನಾದ್ರು ತೊಗೊಂಬರ್ತಾರೆ ಏನೋ, ತೊಗೊಂಬರ್ಲಿಲ್ಲ ಅಂದ್ರೆ ಸಂಜೆ ಗಿಂಜಿ ಮುಂದೆ ಮೊಟ್ಟೆ ಸಾರು ಮಾಡಕ್ಕೆ ಬರ್ತೈತಂತೆ. ಅದಕ್ಕೆ ಅನ್ಕೊಂಡೆ ನಾನು. ಮತ್ತೆ ಸುಮ್ಮನೆ ಮಾಡಿದ್ರೆ ಎಲ್ಲ ವೇಸ್ಟ್ ಮಾಡ್ಬೇಕಾಕತೆ, ಮತ್ತೆ ಏನಾದರೂ ತೊಗೊಂಬರ್ತಾರೆ ಏನೋ ಅಂತಂದು ಸುಮ್ಮನೆ ಅದೇ. ನಾನು ಬಟ್ಟೆ ಏನಾದರೂ ತೊಳೆದಾಕ್ ಬರ್ತೀನಿ ತೊಗೊಳ್ರಿ ತೀರ ನಾನು. ಮತ್ತೆ ಮಾವಾರು ಬರೋ ಅಷ್ಟೊತ್ತಾಗಿ ಅದನ್ನಾದ್ರೂ ಆಗ್ತೈತೆ ಕೆಲಸ ಅತ್ಲಾಗಿ. ಸುಮ್ಮನೆ ಬಟ್ಟೆ ತೊಳೆದಾಕ ಹೋಗು. ನಿಮ್ಮ ಮಾವ ಬಂದ್ರೆ ನಾನು ಬೇಕಂದ್ರೆ ಮಸಾಲೆ ಎಲ್ಲ ತಯಾರು ಮಾಡ್ತಾನಂತೆ, ಲಾಸ್ಟಿಗೆ ಬೇಕಂದ್ರೆ ಮುದ್ದೆ ಮಾಡುವಂತಂತ ನೀನು. ಆಯ್ತು ರೀ ಅತ್ತೀರ, ನಾನು ಮತ್ತೆ ಬಟ್ಟೆನಾದ್ರೂ ತೊಳೆದಾಕ್ತೆ. ನಿಮ್ಮದು ಇವಾಗ ಜಳಕ ಮಾಡಿ ಬಿಟ್ಟಿದ್ದು ಸೀರೆ ಎಲ್ಲಿಟ್ಟಿರಿ? ಏನು ಬೇಡ ಬಿಡು ಜೊತೆ, ಇವತ್ತಿನೂ ಅವೇ ಭಾಳ ಅದವು, 2-3 ದಿವಸವು ತೊಳೆದಾಕಿದ್ದಲ್ಲ, ಮೊನ್ನೆ ಹೋಗಿ ಒಳಗ ತೊಳ್ಕೊಂಬಂದಿದ್ದೆ. ಬೇಡ, ನಳ ಬಿಟ್ಟ ನಾನು ನೋಡು, ನಳ ಬಿಟ್ರೆ ಇಲ್ಲೇ ಸುಮ್ಮನೆ ತೊಳೆದಾಕುವಂತಂತ. ಇವತ್ತು ಬಂದವ್ರಿ ಅತ್ತಿಯರ, ನಳ ಬಿಟ್ಟಾನ, ಅದಕ್ಕೆ ನೆನೆ ಇಟ್ಬಿಟ್ಟೆ ನಾನು. ಸ್ವಚ್ಛಗೆ ಬಟ್ಟೆ ಏನಾದರೂ ತೊಳೆದಾಕಕ್ಕೆ ಬರ್ತೈತೆ, ಬಾಂಡೆ ಸಾಮಾನನು ಎಲ್ಲಾನು ತೊಳ್ಯಾಕಂತ ನಿಂದಿಟ್ಟೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನೇನು ಅಡುಗೆ ಮಾಡೋದಂದಿತ್ತಷ್ಟೆ, ಮತ್ತು ಮಾಡಿಟ್ಟ ಹೋಗಿ ಬಟ್ಟೆ ತೊಳೆದ್ರಾಯ್ತು ಅಂತ ಅಂದ್ಕೊಂಡೆ, ನೆನೀತಾವ ಅಷ್ಟೊತ್ತಿಗೆ ಗಲೀಜು ಬಿಟ್ಕೊಂತೈತಿ ಅಂತಂದು. ಮತ್ತೆ ಏನಾದರೂ ಮಾಡೋದೈತಿ ಅಂದ್ರೆ ನೀವು ಮಾಡುವಂತ್ರಿ ತೊಗೊಳ್ರಿ ಅತ್ತಿಯರ. ನಾನೆಲ್ಲ ಬಟ್ಟೆ ತೊಳೆದಾಕಿ ಬರ್ತೇನಂತ, ಪಾತ್ರೆನ ಎಲ್ಲ ತೊಳ್ಕೊಂಡು. ಹ್ಞೂ ಆಯ್ತವ. ಯಪ್ಪ ಏನಾದರೂ ತೊಗೊಂಬರ್ತೈತೆ ಏನೋ, ಏನು ಹೇಳಿ ಇಲ್ಲ, ತೊಗೊಂಬರ್ತಾನೆ ಅಂತಂದು. ತೊಗೊಂಬಂದ್ರೆ ತಂದ್ರೆ ಮಾಡಿದ್ರಾತೆ, ಇಲ್ಲಕ್ರ ಸಂಜೆ ಮುಂದೆ ಏನಾದರೂ ಮೊಟ್ಟೆ ಗಿಟ್ಟೆ ಸಾರು ಮಾಡಿದ್ರತೆ, ಏನು ಮಾಡೋಕ್ಕಾಗತ್ತೆ. ಚೆನ್ನಾಗಿ ಕೊಯ್ದಿದ್ರೆ ತೊಗೊಂಬಂದ್ರೆ ಚಲೋ ಆಕತೆ.
ಶಾಂತ.
ಬಂದ್ರೆ ಏನು ಇವರು ಬಂದ್ರೆ ಏನು, ಅದನ್ನೇ ಯೋಚನೆ ಮಾಡಾಕತ್ತಿದ್ದೆ, ಏನಾದರೂ ತೊಗೊಂಬರ್ತಾರೇನೋ ಅಂತಂದು. ತೊಗೊಂಬಂದಿರಲ್ಲ, ಏನು ತೊಗೊಂಬಂದ್ರಿ?
ಇದು ತಗೋ, ಒಲೆ ಮೇಲೆ ಇಡು ಬಾ. ನಾನು ತೊಗೊಂಡೆ, ಅಲ್ಲೇ ಭಾಳ ಹೊತ್ತಾಯ್ತು, ಅಲ್ಲೇ ನಿಂತ್ಕೊಂಡೆ ಮಾತಾಡ್ಕೊಂತ. ನಿಂಗಪ್ಪಣ್ಣ ಸಿಕ್ಕಿದ್ದ ಅಂದು. ಮತ್ತು ಕೆಟ್ಟ ಕೆಟ್ಟಿದ್ದು ಬಿಸಿಲು ಒಂದು ಭಾಳ ಐತಿ, ಒಂದಿಷ್ಟು ಒಲೆ ಮೇಲೆ ಇಟ್ಬಿಡು ಬಾ.
ಏನಾದರೂ ಹೋಗ್ಬೇಕಿಲ್ಲ ನೀನು, ಮಸಾಲೆ ಏನಾದರೂ ರೆಡಿ ಮಾಡ್ಕೊತಿದ್ದೆ ನೀ ಬರೋ ಅಷ್ಟ್ರಾಗ. ಸುಮ್ಮನೆ ದೌಡ್ ಬಂದು ಹಾಗೆ ಇಟ್ಟು ಇಡು ಬಾ ಅಂತ ಅಂದ್ಬಿಟ್ರೆ ಮುಗಿದೋತ್ ನೋಡು.
ಅಯ್ಯೋ ಶಿವನೇ, ತೊಗೊಂಬರ್ಬೇಕನ್ನೋದು ಏನು ತಲೆಯಾಗ ಇದ್ದಿಲ್ಲ ಇವತ್ತು. ನಾನು ಹಂಗೆ ಹೋಗಾಕತ್ತಿದ್ದೆ, ಮತ್ತು ಸಿದ್ದಪ್ಪ ಅಣ್ಣ ಅಂಗಡಿ ಹತ್ರ ಹೋಗಿದ್ದೆ. ಅವನು ಅಂದ, ಏನಂತಂದು, ಈ ನಾಳೆ ಏನು ಶನಿವಾರ ಐತೆ, ಮತ್ತು ಭಾನುವಾರನು ಶಿವರಾತ್ರಿ ಐತೆ, ಪಾಲ್ ಹಾಕಿದಾರ ನೋಡೋಣ ತೊಗೊಂತಿ ಏನೋ ಚೆನ್ನಾಗೈತಿ, ನಾನು ತೊಗೊಂಬಂದು ಇವಾಗನು ಮನೆ ಕೊಟ್ಟು ಬಂದೆ ಅಂತ ಅನ್ನ. ಮತ್ತು ಐತೆ ಇಲ್ಲ ಅಂತಂದು ಕೇಳೋಣ ಅಂತ ಹೋಗಿದ್ದೆ, ಲಾಸ್ಟ್ ಒಂದು ಪಾಲು ಉಳ್ದೈತೆ ತೊಗೊಂತೀರೇನ್ರಿ ಅಂತಂದು ಹಾಕೊಟ್ರು. ತಲೆ ಮಟನ್ ಎಲ್ಲ ಐತೆ, ಒಂದು 100 ರೂಪಾಯಿ ಜಾಸ್ತಿ ಆಗತ್ತೆ ನೋಡ್ರಿ, 1.5 ಕೆಜಿ ಐತೆ ಅಂತಂದು 700 ರೂಪಾಯಿ ಹೇಳಿದ್ರು, 600 ರೂಪಾಯಿ ಕೆಜಿ ಅಂತೆ. ಸ್ವಲ್ಪ ಜಾಸ್ತಿನೇ ಇರೋದಕ್ಕೆ 700 ರೂಪಾಯಿ ಅಂತ ಅಂದರು. ಮತ್ತು ಕೊಡ್ರಿ ಅಂತಂದು ತೊಗೊಂಬಂದೆ ನೋಡು, 1.5 ಕೆಜಿ ಐತೆ ಅಷ್ಟು. ಎರಡು ಹೊತ್ತಿಗೆ ಒಂದು ಸ್ವಲ್ಪ ಸಾರು ಮಾಡಿ ಒಂದು ಸ್ವಲ್ಪ ಫ್ರೈ ಮಾಡಿಬಿಡು ಸಾಕು. ಮತ್ತು ಭಾನುವಾರನೂ ಊಟ ಮಾಡೋಂಗಿಲ್ಲ ಏನಿಲ್ಲ, ಉಳ್ಸಕ್ಕೆ ಹೋಗಂಗಿಲ್ಲ, ಸುಮ್ಮನೆ ಎಷ್ಟು ಬೇಕಷ್ಟೇ ಮಾಡಿಬಿಡು, ಮಸಾಲೆ ಭಾಳ ಹಾಕಕ್ಕೆ ಹೋಗ್ಬೇಡ.
ಆಯ್ತು ಬಿಡು, ನೀ ಹೆಂಗೆ ಹೇಳ್ತೆ ಹಂಗೆ ಮಾಡ್ತೇನೆ ನಾನು. ಸುಮ್ ಸಾರಾದ್ರೂ ಮಾಡ್ಬಾ, ಬಾಯಾಗ ಹೇಳಕ್ಕೇನ.
ಅಯ್ಯೋ ಶಿವನ, ಏನಾದರೂ ಹೇಳಿದ್ರೆ ಉದಕ್ಕೂ ಜಗಳಕ್ಕೆ ಬರ್ತೀವಿ ನೋಡು.
ಮತ್ತೆ ನಾ ಏನು ಹೊಸ್ದಾಗಿ ಬಂದೆ ನೋಡು, ಬಾಳೆ ಮಾಡಕ್ಕೆ ಅನ್ನಂಗೆ ಮಾತಾಡ್ತೀರಿ. ಗೊತ್ತಿಲ್ಲ ನನಗೆ ಹೆಂಗೆ ಮಾಡೋದು, ಹೆಂಗೆ ಬಿಡೋದು, ಎಷ್ಟು ಮಾಡಬೇಕು, ಯಾವಾಗ ಉಣ್ಣೋ ಮುಂದೆ ಜಾಸ್ತಿ ಮಾಡಬೇಕು, ಏನು ಸ್ವಲ್ಪ ಮಾಡಬೇಕು ಅನ್ನೋದೆಲ್ಲ ನೀವೇ ಹೇಳತ್ತೀರಿ.
ಆಯ್ತು ಬಿಡು ಮಾರೈತಿ, ಬಾ ಮಾಡ್ಬಾ. ಸುಮ್ಮನೆ ದೌಡು ಒಲೆ ಮೇಲೆ ಇಟ್ಬಿಡು ಇದನ್ನ ಫಸ್ಟು. ಮತ್ತು ಕೆಟ್ಟ ಗಿಟ್ಟಿದ್ದು ಮಟನ್ ಮತ್ತು ಕಂಡಾಬಿಟ್ಟು ರೊಕ್ಕ ಕೊಟ್ಟು ತೊಗೊಂಬಂದೇವಿ. ಕೊತ್ತಂಬರಿ ಇತ್ತ ಮನ್ಯಾಗ?
ಕೊತ್ತಂಬರಿ ಸ್ವಲ್ಪ ಇತ್ತು ಬಿಡು, ತೊಗೊಂಬಂದು ಚಲೋನ ಆಯ್ತು. ಹೆಂಗೆ ಕಟ್ಟು ಕೊತ್ತಂಬರಿ?
ಕೊತ್ತಂಬರಿ 5 ರೂಪಾಯಿಗೆ ಒಂದು ಕಟ್ಟು. ಚೆನ್ನಾಗಿತ್ತು ಇದು, ಜವಾರಿದಿತ್ತಲ್ಲ ಅದಕ್ಕೆ ತೊಗೊಂಬಂದೆ. ಇರಂಗಿರ್ಲಿ, ಮತ್ತು ಇದು ಖಾಲಿ ಆಗಿತ್ತು ಅಂದ್ರೆ ಇವು ಬಳಸ್ಕೊಳ್ರಿ, ಇಲ್ಲದ್ರ ಅಂದ್ರೆ ಮತ್ತು ಸೋಸ್ ಹಂಗೆ ಇಟ್ಬಿಡ್ರಿ, ನಾಳೆಗೆ ಬರ್ತೈತಂತೆ.
ಹ್ಞೂ ಆಯ್ತು ತಗೊಳ್ರಿ.
ಯಾಕೋ ಯಾರೂ ಕಾಣಕತ್ತಿಲ್ಲಲ್ಲ, ಗುಂಡ ಎಲ್ಲೋಗ್ಯಾನ, ಜ್ಯೋತಿನೂ ಕಾಣ್ತಾ ಇಲ್ಲ.
ಜ್ಯೋತಿ ಬಟ್ಟೆ ಪಾತ್ರೆ ಇದ್ವು ತೊಳೆದಾಕ್ತೀನಿ ಅಂತಂದು ಇತ್ಲಕ್ಕೆ ಹೋಗ್ಯಾಳ. ಗುಂಡ ನೋಡ್ರಿ ಇವತ್ತು ಸ್ಕೂಲ್ ಏನೋ ರಜೆ ಐತಂತೆ, ಏನೋ ಯಾರೋ ಬರ್ತಾರ ಅಂತಂದು ಏನೋ ರಜೆ ಕೊಟ್ಟಾರಂತೆ, ಆಟ ಆಡಕ್ಕೆ ಹೋಗ್ಯಾನ ನೋಡ್ರಿ, ಮನೆ ಸೇರಿಲ್ಲ ಇವತ್ತು.
ಹೌದೇನು? ಹ್ಞೂ ಹೋಗ್ಲಿ ಬಿಡು, ಅಲ್ಲೇ ರಂಗನ ಜೊತೆಗೆ ಆಟ ಆಡ್ತಾ ಇದ್ದೆ ನಾನು. ಅದನ್ನ ಹೋಗು ಒಲೆ ಮೇಲೆ ಇಡ್ತೀಯೇನೋ ನೋಡು ಫಸ್ಟು, ಇಲ್ಲ ಅಂದ್ರೆ ಸುಮ್ಮನೆ ಮತ್ತೆ ತಲೆನೋವು ಆಗ್ತೈತೆ. ಅದನ್ನಿಟ್ಟು ಆಮೇಲೆ ಬೇಕಂದ್ರೆ ಮಸಾಲೆ ಮಾಡ್ಕೊ. ನನಗೊಂದು ಗ್ಲಾಸ್ ನೀರು ತಂದು ಕೊಟ್ಬಿಡು, ಬಿಸಿಲು ಭಾಳ ಐತೆ, ಹೋಗಿ ಬರತ್ಲೆ ಸಾಕಾಗೋಯ್ತು ನನಗಂತೂ. ಎಷ್ಟು ಹಾಕೊಂಡು ಬಿಸಿಲೈತೆ, ಇನ್ನೇನು ಬಿಸಿಲು ಚಲೋ ಆಯ್ತು, ಎಲ್ಲಿ ಹೊರಗೆ ಹೋದವ್ರು ಮುಗೀತು. ಸಾಕು ಬೇಕಾಗೋಕತ್, ನೀರು ಕುಡಿಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ.
ಇವಳು ನೋಡಿ ಜ್ಯೋತಿ ಇಲ್ಲೊಂದು ಟವಲ್ ಐತೆ, ಹಂಗ ಬಿಟ್ಟೋಗಾಳ. ಅದನ್ನ ತೊಳೆದು ಹಾಕ್ಬೇಕಾ ತಗೊಂಡೋಗಿ. ಅವ್ನು ಹೊರಸ್ಕೊಂಡು ಹಂಗ ಇಟ್ಟೋಗ್ಯಾನ ಮಂಜ. ಹ್ಞೂ ತಗೊಳ್ರಿ ನೀರು. ಬಿಸಿಲು ಭಾಳ ಐತಲ್ಲ ಹೊರಗ.
ಕೇಳ್ತೀಯಲ್ಲ ಅಪ್ಪ, ಹೊರಗೆ ಹೋಗಿ ಬರೋಷ್ಟಲೇ ಸಾಕು ಬೇಕಾಗೋಯ್ತು.
ಸಾಕ ನೀರು ಏನೋ ಸ್ವಲ್ಪ ತಗೊಂಬರ್ಲ?
ಇಲ್ಲ ಸಾಕು ಹೋಗು, ಲೋಟ ಇಲ್ಲೇ ಇರಲಿ, ಬೇಕಾಗ್ತವೆ. ನಾನು ಸ್ವಲ್ಪ ನಿಂತು ಕುಡಿತೇನೆ, ಒಮ್ಮೆರೆ ಕುಡಿಯೋಕ್ಕಾಗಂಗಿಲ್ಲ.
ಹ್ಞೂ ಸರಿ ತಗೋ ಆಯ್ತು. ನಾನು ಅಡುಗೆ ಮನೆಗೆ ಇರ್ತೀನಿ ನೋಡು, ಮುಂದ್ಲ ಬಾಗ್ಲ ಹಾಕಿಲ್ಲ, ಇಲ್ಲೇ ಕುತ್ಕೊಂತಿ ನಮ್ಮ ಮತ್ತೆ ಮಕ್ಕೊಂತಿ ಅಂದ್ರೆ ಬಾಗ್ಲ ಹಾಕೊಂಡು ಮಲ್ಕೋ.
ಇಲ್ಲ ತಗ, ನಾನು ನೋಡ್ಕೊಂತಿರ್ತೀನಿ, ನೀವು ಹೋಗು. ಹೊಲ್ದಾಗ ಅದಕ್ಕೂ ಹೋಗ್ತಿರ್ತವೆ, ಗಿಡದ್ದು ಮರದ್ದು ನೆರಳ ಹತ್ರ ಇರ್ತೀವಿ, ಅಷ್ಟು ಬಿಸಿಲು ಗೊತ್ತಾಗಂಗಿಲ್ಲ. ಪೂರಾ ಬಿಸಿಲಾಗ ಅಡ್ಡಾಡಿದ್ವಿ ಅಂದ್ರೆ ಸುಸ್ತಾಗಿ ಹೋಗ್ತೈತೆ ನೋಡು.
ಹೋಗಿ ಮಟನ್ ಸ್ವಚ್ಛ ತೊಳ್ಕೊಂಬರ್ತೇನೆ. ಪಾ ಇದು ಬಾಗ್ಲ ಏನು ಬಿಗಿ ಕುಂದಿರ್ತತೆ ಏನೋ, ತೆಗ್ಯಾಕ ಬರಂಗಿಲ್ಲ ನೋಡು. ಜ್ಯೋತಿ ಏನು ಹೊರಗಿಂದ ಹಾಕೊಂಡು ಹೋದ್ಲ ಏನ?
ಏ ಯಾರೋ ಅದು ಕದ ತೆಗಿಯೋದು?
ಏ ಶಿವನ, ಮುಂದ್ಲು ಬಾಗ್ಲ ನೋಡ್ಕೊ ಅಂದ್ರೆ ಇತ್ಲು ಬಾಗ್ಲ ಕಡೆ ಲಕ್ಷ ಕೊಡ್ತಾರೆ. ನಾನೇ ತಗೋ.
ನೀ ಏನು ಮತ್ತೆ ಯಾರು ಬಂದ್ರೇನೋ ಅಂದ್ಕೊಂಡೆ ನಾನು. ಸರಿ ತಗೋ.
ಮಟನ್ ಚೆನ್ನಾಗಿರೋದ ತೊಗೊಂಬಂದಾರ, ಎಲ್ಲ ಬಂತವೇ ಇಲ್ಲ, ಮೆತ್ತನ್ ತಿನ್ನೋಕ್ಕಾಗಲ್ಲಪ್ಪ. ಕೈಮಾ ಆದ್ರೆ ಏನೋ ರುಚಿ ಆಕತಿ, ಮತ್ತಂದು ಪೀಸ್ ಅಂತ ತಿನ್ನೋಕ್ಕಾಗಲ್ಲ, ಜಗ ಜಗ ಸಾಕಾಗತ್ತೆ. ಎಲ್ಲ ನಮ್ಮ ತವಿದ್ರೆ ಒಂದು ಸ್ವಲ್ಪ ಕಡ್ಕೊಂಡು ತಿನ್ಬೋದು. ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಾಕತ್ತೀರಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಿಮ್ಮ Jyothi UK Stories ಮೇಲೆ ಇಡ್ರಿ ಯಾವಾಗಲೂ ಅಂತ ಕೇಳ್ತೇನೆ ರೀ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನ್ಸಾತೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ಕತೆನ ಪೂರ್ತಿಯಾಗಿ ನೋಡ್ರಿ. ಇವತ್ತು ನಮ್ಮ ಮನ್ಯಾಗ ಭಾನುವಾರ ಒಂದು ಇದೈತೆ ನೋಡ್ರಿ, ಶಿವರಾತ್ರಿ ಒಂದು ಬಿಟ್ಟತಲ್ರಿ. ಹಾಗಾಗಿ ಭಾನುವಾರ ಏನು ನಾನ್ ವೆಜ್ ಮಾಡಂಗಿಲ್ಲ ಅಂತಂದು ಇವತ್ತು ನಾವು ಮಟನ್ ಮಾಡಾಕತ್ತೇವೆ ನೋಡ್ರಿ. ಹಿಂಗಾಗಿ ನಮ್ಮ ಮನೆಯವ್ರು ಈಗ ತೊಗೊಂಬಂದಾರ್ರಿ. ಮಟನ್ ತೊಳ್ಯಾಕಂತಂದು ಇದ್ಲಕ್ಕೆ ತೊಗೊಂಬಂದನ್ರಿ. ಸ್ವಚ್ಛಾಗಿ ತೊಳ್ಕೊಂಡೋಗಿ ಮಟನ್ ಸಾರು ಮಾಡಾಕಿ ಒಂದು ಕಡೆ ಗ್ರೇವಿ ಮಾಡ್ತಾನೆ ರೀ. ಹೆಂಗೆ ಅನ್ನೋದು ನಿಮಗೂ ತೋರಿಸ್ತೇನೆ ರೀ. ಕತೆನ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗೆ ಅನ್ಸಾತವು ಕತೆಗಳು ಅನ್ನೋದನ್ನ. ಕತೆನ ಪೂರ್ತಿಯಾಗಿ ನೋಡ್ರಿ. ಇನ್ನೊಂದು ಪಾತ್ರೆನಾದ್ರೂ ತೊಗೊಂಬರ್ಬೇಕಿತ್ತು ನೋಡಿ. ಇದ್ರಾಗ ತೊಳೆದು ಇದನ್ನ ನೀರು ಬಸಿಬೇಕು, ಇಲ್ಲಾಂದ್ರೆ ಇದನ್ನ ತೊಳ್ಕೊಂಡು ಇನ್ನೊಂದು ಪ್ಲೇಟ್ಗಾರ ಹಾಕೋಬೇಕತ್ತೆ. ನಾನು ಒಂದೇ ಹಿಡ್ಕೊಂಬಂದೆ. ಜ್ಯೋತಿ ನೋಡಿದ್ರೆ ಅಲ್ಲಿ ಬಟ್ಟೆ ತೊಳಿತಾ ಇದ್ಲು. ಆದ್ವ ಏನು ಅದನ್ನ ಬಿಟ್ವ, ಬಟ್ಟೆ ಎಲ್ಲ ಆದಂಗೆ ಆದ್ವು. ಇತ್ಲದಾಗ ಯಾರು ಕುಂತಾರ? ಅತ್ತೆಯರು ಕುಂತಾರ, ಮಟನ್ ತೊಳಿತಾ ಇದಾರ. ಬಟ್ಟೆ ಆದ್ರೆ ಸಾಕು ಬೇಕಾಗೋಕತ್ತಪ್ಪ. ಬಟ್ಟೆ ತೊಳೆದ್ಬಿಟ್ವಿ ಅಂದ್ರೆ ಒಂದು ಕೆಲಸ ಮುಗ್ದಂಗೆ ಆಯ್ತು. ಅಡುಗೆ ಒಂದು ಮಾಡಿಬಿಟ್ರೆ ಅಡುಗೆ ಏನು ಮಟನ್ ಸಾರು ಅತ್ತೆಯಾರ ಮಾಡ್ತಾರೆ, ಒಂದಿಷ್ಟು ಮುದ್ದೆ ಮಾಡಿಬಿಡ್ತಾನಂತ. ಸಂಜೆ ಮುಂದೆ ಬೇಕಂದ್ರೆ ಏನಾದರೂ ಮಾಡ್ಕೊಳಕ್ಕೆ ಬರ್ತೈತಿ, ರೊಟ್ಟಿ ಏನಾದರೂ ಬಿಸಿಯವು. ಇವನು ಮಂಜ ದಿನ ಬಟ್ಟೆ ತೊಳೆದು ಹಾಕಿದ್ರೆ ಎಷ್ಟು ಹೊಲಸು ಮಾಡ್ಕೊಂಬರ್ತಾನೆ. ಗಲೀಜು ಅಂದ್ರೆ ಗಲೀಜು ಬಟ್ಟೆ. ಎಷ್ಟು ನೀಟಾಗಿ ಕ್ಲಿಪ್ ಹಾಕಿದ್ರು ಮತ್ತು ಅಲ್ಲಿ ಇಲ್ಲಿ ಬಿಚ್ಕೊಂಡು ಕೆಳಗೆ ಬಿದ್ದುಬಿಡ್ತಾವೆ ಕ್ಲಿಪ್ಪು, ಬಟ್ಟೆ ಎಲ್ಲ ಕೆಳಗೆ ಬಿದ್ದು ಮಣ್ಣಾಗ್ಬಿಡ್ತಾವೆ. ಪದೇ ಪದೇ ಎಂಡಾಕೋದು ಕೆಲಸ ಆಗ್ಬಿಡ್ತೈತೆ ನನಗಂತೂ. ಸಾಕು ಬೇಕಾಗೋಕತಿ. ಅತ್ತೆ ಮಟನ್ ತೊಳಿತಿದ್ರೇನು? ಹ್ಞೂ ಜ್ಯೋತಿ, ಆದ್ವ ಬಟ್ಟೆ? ಬಟ್ಟೆ ಏನಾದ್ವು, ಪಾತ್ರೆ ಇದ್ದು ನಾಲ್ಕು ಪಾತ್ರೆ ತೊಳ್ಕೊಂಬಂದ್ಬಿಡ್ತಾನತ್ತೆ. ಹ್ಞೂ ಆಯ್ತು ತಗೊಳವ, ನಾ ಎಲ್ಲ ರೆಡಿ ಮಾಡ್ಕೊಂತೀನಿ ತಗೋ. ನಿಮ್ಮ ಪಾತ್ರೆ ಅದನ್ನ ತೊಳೆದು ಬಾ, ಜಳಕ ಮಾಡ್ತೇ ನಾನು ನೋಡು, ಸ್ನಾನ ಮಾಡೇ ಬಂದ್ಬಿಡತ್ತಾಗ. ಸುಮ್ಮನೆ ಸೀರೆ ಎಲ್ಲ ತೊಯ್ಸ್ಕೊಂಡಿರ್ತಿ, ಸ್ನಾನ ಮಾಡೇ ಒಳಗೆ ಬಾ. ಹ್ಞೂ ಸರಿ ಐತಿ. ಅದನ್ನು ಅವಿಷ್ಟು ಪಾತ್ರೆ ತೊಳೆದು ಇದೊಂದು ಸೀರೆ ಒಂದು ತೊಳೆದಾಕೊಂಡು ಸ್ನಾನ ಮಾಡೇ ಹೊರಗೆ ಬಂದ್ಬಿಡ್ತಾನೆ. ಎಷ್ಟು ಜನ ಹಿಂಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಏನು ಅಂದರೆ ಸ್ನಾನ ಬಟ್ಟೆ ಎಲ್ಲ ತೊಳೆದಾಕಿರ್ತೀರಿ, ಲಾಸ್ಟು ನಿಮ್ದೊಂದು ಬಟ್ಟೆ ಇರ್ತೈತೆ, ಸ್ನಾನ ಮಾಡಿ ಅದನ್ನೊಂದು ತೊಳೆದಾಕಿ ಸ್ನಾನ ಮಾಡ್ಬೇಕು, ಬತ್ಲ ಬಟ್ಟೆ ಎಲ್ಲ ಮುಗ್ದೋಗ್ತಾವೆ ಅನ್ನೋರು ಭಾಳ ಜನ ನಾವು ಅನ್ಕೊಂತೀವ್ರಿ. ನೀವೆಲ್ಲ ಹೆಂಗಿರ್ತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ಹಂಗೆ ಮಾಡ್ತೀವ್ರಿ. ಎಲ್ಲ ಬಟ್ಟೆ ತೊಳೆದಾಕಿ ನಮ್ದೊಂದು ಬಟ್ಟೆ ಎಲ್ಲ ಏನು ಹಸಿ ಆಗಿರ್ತೈತಲ್ರಿ, ಅದನ್ನೊಂದು ತೊಳೆದಾಕ್ಬಿಟ್ರೆ ಬಟ್ಟೆನ ಮುಗ್ದೋಗ್ತಾವಲ್ಲ, ಮತ್ತು ನಾಳೆಗೆ ಮತ್ತೆ ಇರೋದಿಲ್ಲ, ನಾಳೆ ಒಗ್ಯಾದ ಬಿಡಕ್ಕೆ ಬರ್ತೈತೆ ಅಂತ ಹಿಂಗೆ ಅನ್ಕೊಂತೀವ್ರಿ. ಯಾರೆಲ್ಲ ಇದೇ ಥರ ಯೋಚನೆ ಮಾಡ್ತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಆಯ್ತಪ್ಪ, ತೊಳೆಯೋದು ತೊಗೊಂಡೋಗಿ ಒಲೆ ಮೇಲೆ ಇಟ್ಬಿಡ್ತಾನೆ ಬೇಗ.
ಮಟನ್ ಎಲ್ಲ ಕ್ಲೀನಾಗಿ ತೊಳ್ಕೊಂಬಂದೇನೆ. ಎಲ್ಲ ಮಸಾಲೆ ಒಂದು ತಯಾರು ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಬೇಗ ಬೇಗ ಮಾಡಕ್ಕೆ ಬರ್ತೈತಿ. ಹೋಗಿ ದಬ್ರೆ ತೊಗೊಂಬರ್ತೇನೆ ತಡಿ. ಇದ್ರಾಗ ಮತ್ತೆ ಮಾಡೋದು ಅಂದ್ರೆ ಸರಿ ಆಗಂಗಿಲ್ಲ, ಒಂದು ಬೇರೆ ದಬ್ರೆಗ ಒಗ್ಗರಣೆ ಕೊಟ್ಬಿಡ್ತೇನೆ. ಇದ್ರಾಗ ಮಾಡಿದ್ರೆ ಚಲೋ ಆಕತಿ. ತಳನೂ ಹಿಡಿಯಂಗಿಲ್ಲ, ಏನಿಲ್ಲ, ನೀಟಾಗಿ ಗ್ರೇವಿ ಎಲ್ಲ ಮಾಡ್ಬೋದು. ಪುಣ್ಯಕ್ಕೆ ಒಲೆ ಒಂದು ಹೊತ್ಕೊಂತ ಎಣ್ಣೆನೂ ಹಾಕಿನಿ. ಸ್ವಲ್ಪ ಎಣ್ಣೆ ಕಾಯ್ಲಿ. ಅತ್ತೆ, ಮಸಾಲೆ ಎಲ್ಲ ರುಬ್ಕೊಡ್ಲಾ? ಬಟ್ಟೆ ಎಲ್ಲ ಒಗೆವಾದ್ವೇನ್ವಾ? ಬಟ್ಟೆ ಆಗಿದ್ರೆ ಒಂದಿಷ್ಟು ಕೊಬ್ಬರಿ ಅದನ್ನ ಇದು ಹೆಚ್ಕೊಂಡು ಅಲ್ಲೇ ಇಟ್ಟ ನೋಡು ಮುಚ್ಚಿ ಬಾಗ್ಲದಾಗ. ಒಂದಿಟ್ಟು ಕೊಬ್ಬರಿ ಅದನ್ನ ಹೆಚ್ಕೊಂಡು ಇದನ್ನ ಶುಂಠಿ ಅದನ್ನ ಬಿಡಿಸಿ ಇಟ್ಟಿದ್ದೆ ಅಲ್ಲಿ. ಬೆಳ್ಳುಳ್ಳಿ ಅದನ್ನ ಹಾಕಿ ಅದನ್ನೊಂದಿಟ್ಟು ರುಬ್ ಕೊಟ್ಬಿಡವ ಮಿಕ್ಸಿಯಾಗ. ಅದು ನನಗೆ ಅನ್ನಕ್ಕೆ ಬರೋದಿಲ್ಲ ಅದ್ರಾಗ. ಇದ್ರಾಗ ಒಳಕಲ್ನಾಗ ರುಬ್ಬಿ ರೂಢಿ ಆಗೈತೆ. ಅದ್ರಾಗ ಇದನ್ನ ಮಿಕ್ಸಿ ಮಾಡಕ್ಕೆ ಚಲೋ ಆಗಂಗ ಇಲ್ಲ, ನೀನ ಮಾಡ್ಕೊಂತೀವಿ. ಅದಕ್ಕೆ ಎಲ್ಲ ತಯಾರು ಮಾಡಿಟ್ಟು ಬಂದು ಹಾಕೊಡ್ತೀವಿ ಅಂತಂದು ಒಂದೀಟ್ ಅದನ್ನ ಒಂದಿಟ್ಟು ರುಬ್ ಕೊಟ್ಬಿಡವ. ಬಟ್ಟೆ ಆಗ್ಲೇನ ಒಗ್ದಾಕಿದ್ದೆ, ಬಾಂಡೆ ಇದ್ವು ನಾಲ್ಕು ಬಾಂಡೆ ತಿಕ್ಕಿಟ್ಟು ಜಳಕ ಮಾಡೇ ಬಂದೆ. ಆಯ್ತು ತಗೋರಿ ಅತ್ತೆ, ನಾ ಅದನ್ನೊಂದಿಟ್ಟು ರುಬ್ಕೊಂಬರ್ತೇನೆ. ಅವನಿಗೊಂದು ಸ್ವಲ್ಪ ಖಾರ ಎಣ್ಣೆ ತೆಗೆದಿರ್ತಾನೆ ನೋಡವ, ಹಾಕಿ ನೀಡು ಮಂಜಂಗ. ಅವ್ನು ಮಸಾಲೆ ಹಾಕಿದ್ದಷ್ಟು ಇಷ್ಟಪಡಂಗಿಲ್ಲ, ಒಂದು ಸ್ವಲ್ಪ ಖಾರ ಎಣ್ಣೆ ತೆಗೆದಿರ್ತಾನೆ. ಮತ್ತೇನು ತೊಗೊಳ್ರಿ ಅತ್ಯಾರ, ಎಲ್ಲದು ಒಂದ ಮಾಡ್ರಿ. ಸುಮ್ಮನೆ ಮತ್ತೆ ಅದನ್ನು ಅವನಿಗೆ ತೆಗೆದ್ರಿ ಅಂದ್ರೆ ಅದನ್ನ ನೀಡು ಅಂತಾನ. ಒಂದು ಒಪ್ಪತ್ತಿಗೆ ಮತ್ತೆ ಸುಮ್ಮನೆ ತಲೆ ತಿನ್ನಕತ್ತಾನ. ಸಾರ ಮಾಡ್ರಿ. ಇದನ್ನ ತಿನ್ನೋದು ರೂಢಿ ಮಾಡ್ಕೊಳ್ಳೋದು ಯಾವಾಗ ಅವನು? ಬರೀ ಅದನ್ನ ಮಾಡಿ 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 ಕಲ್ಸಿದ್ರೆ ಖಾರ ಎಣ್ಣೆದು. ಇರ್ಲಿ ಬಿಡು, ಏನಾಗಂಗಿಲ್ಲ. ಸ್ವಲ್ಪ ತಿಂತಾನ, ಸ್ವಲ್ಪ ತೆಗೆದಿಟ್ಟಿರ್ತಾನೆ. ಅತ್ತಿಯರ ಇದ ಅದಿಲ್ರಿ, ಸಣ್ಣ ಜಾರ್ನಾಗ ಹಾಕಿಟ್ಟಿರ್ಲ ಕೊಬ್ಬರಿ ಅದನ್ನ. ಹ್ಞೂ, ಅದ ತಗೋ. ಬೇಗ ಬೇಗ ಮಾಡಿಬಿಟ್ಟೆ ಅಂದ್ರೆ ಸ್ವಲ್ಪ ಮುದ್ದೆ ಅಂತ ಮಾಡಕ್ಕೆ ಬರ್ತೈತಿ. ಏನು ಇವಾಗ ಮಾಡೋದ ಏನು ಸಂಜೆ ಒಂದು ಮಾಡೋದ ನೋಡ್ಬೇಕು. ಇವ್ರು ಏನಂತಾರೆ ಏನೋ, ಅನ್ನ ಸಾರು ಅನ್ನ ಬೇಕಂದ್ರೆ ಸಾರು ಉಣ್ತಾರ ಏನ. ಮುದ್ದೆ ಮಾಡೋಕೆ ಅಲ್ಲೇ 3 ಗಂಟೆ ಆಯ್ತು ಈಗ. ಎಷ್ಟು ಬೇಗ ಬೇಗ ಮಾಡ್ಬೇಕು ಅಂತಂದು ಅಂದ್ಕೊಂಡ್ರು ತಡನ ಆಗೋಕತಿ. ತೊಳ್ಯಾಕಂತ ಹೋದೆ, ಎಷ್ಟೊತ್ತಾಯ್ತು ಅಲ್ಲಿ. ಕ್ಲೀನ್ ಮಾಡ್ಕೊಂಡು ಮತ್ತೆ ಸುಮ್ಮನೆ ನೊಣ ಜಿ ಅಂತವು ಅಂತಂದು ಹುಳ ಉಪ್ಡಿ ಬರ್ತಾವ ಅಂತಂದು ಅಲ್ಲಿ ಸ್ವಚ್ಛ ಮಾಡಿ ಬಂದ್ಬಿಟ್ಟೆ. ಹಾಗಾಗಿ ತಡ ಆತು. ಮಟನ್ ಒಂದು ಈ ಸರಿ ಚಲೋ ತೊಗೊಂಬಂದಾರ. ದರ ಸರಿ ಬರೇ ಅಂತಿಂಥದ್ದು ಕೆಂಪಗೆ ಇರ್ತಿದ್ದಿಲ್ಲ ಮಟನ್. ಹಂಗೆ ನಮ್ನಿ ಬೆಳ್ಳಗೆ ಮೊನ್ನೆ ನಿನ್ನೆ ಕೊಯ್ದದ್ದು ಕೊಟ್ಟಾರನ ಅಂತ ಅನ್ಕೊಬೇಕು. ಇವತ್ತು ನೋಡಂಗ ರಕ್ತ ರಕ್ತ ಎಷ್ಟು ಚೆನ್ನಾಗೈತೆ. ಮಸೇರ್ಬಿ ಒಂದು ನೆನಪಾರ್ದೆ ನೋಡು, ಎಲ್ಲ ತೊಳೆಯಕ್ಕೆ ತೊಗೊಂಬಿಟ್ಟಾಳಕಿ. ಬೇರೆದೊಂದು ತೊಗೋಬೇಕು ಅನ್ಕೊಂಡೆ, ನೆನಪಾರ್ದೆ. ಹಾಂ, ಸುಟ್ಟು ಬರ್ಯಾಕತ್ತೈತಿ ಇದು ದಬರಿ. ಕೃಷ್ಣನ ಪ್ಯಾಟೆಗೆ ಹೋಗ್ಯಾನ ಏನ, ಇದು ಅವರೆಕಾಳ್ದು ಮೊನ್ನೆ ಗಾಡಿ ತುಂಬಿಸಿದ್ದು ದುಡ್ಡು ಇಸ್ಕೊಂಬರಕ್ಕೆ ಹೋಗ್ಯಾನ ಅಂತ ಅಂದ್ರು. ಇವ್ನು ಎಷ್ಟೊತ್ತಿಗೆ ಬರ್ತಾನೆ ಏನೋ, ಸಂಜೆಗೆ ಊಟ ಮಾಡ್ತಾನೆ ಏನೋ, ಅಲ್ಲೇ ಮಧ್ಯಾಹ್ನ ಊಟ ಮಾಡಿಗಿಡ್ ಬರ್ತಾನೆ ಏನೋ, ಕೇಳೇ ಇಲ್ಲ ನೋಡಿ ಜ್ಯೋತಿನ. ಅತ್ತೆ, ಇದನ್ನು ಮಿಕ್ಸಿ ಮಾಡ್ಕೊಂಬಂದೀನಿ ನೋಡ್ರಿ. ಟಮಾಟೆ ಹಣ್ಣು ಒಂದು ರುಬ್ಬಕ್ಕಿತ್ತು, ಮತ್ತು ಅದನ್ನಿಂದಾಗ ಮಾಡಿದ್ರಾಯ್ತು ಅಂತಂದು ಇದನ್ನಷ್ಟೇ ತೊಗೊಂಬಂದೀನಿ. ಹ್ಞೂ, ಇಡವ ಅಲ್ಲೇ. ಟಮಾಟೆ ಹಣ್ಣು ತಡಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬೇಕಂದ್ರೆ ಅದನ್ನಷ್ಟೇ ರುಬ್ಬಂತಂತೆ. ಮತ್ತೆಲ್ಲ ಕೂಡ್ತಂದ್ರೆ ಸರಿಯಾಗಂಗಿಲ್ಲ ಹಾಕಕ್ಕೆ. ಅಲ್ಲೇ ಇಟ್ಬಿಡು ಜ್ಯೋತಿ.
ಅನ್ನಕ್ಕಾದ್ರೂ ಇಡ್ಲಾತೆ. ಅನ್ನ ಮಾಡಿದ್ನವ, ಅನ್ನ ಮಾಡಿ ತೆಗೆದೆ ಮಟನ್ ತೊಳೆಯಕ್ಕೆ ಅನ್ನಕ್ಕಿಟ್ಟ ಹೋಗಿದ್ದೆ. ಅನ್ನ ಒಂದಾಗೈತೆ, ಮಟನ್ ಸಾರು ಒಂದಾಯ್ತು ಅಂದ್ರೆ ಮುದ್ದೆ ಗಿದ್ದೆ ಸಂಜೆಗೆ ಮಾಡಿದ್ರೆ ಆಯ್ತಲ್ಲ. ಇವಾಗೇನು ಆಗಂಗಿಲ್ಲ, ಅಲ್ಲೇ 3:30 ಆಯ್ತು. ಹೊಟ್ಟೆಗೆ ಸಂಕಟ ಆಗಕತ್ತೈತಲ್ಲೇ. ಹೊಟ್ಟೆ ತುಂಬ ಫಸ್ಟ್ ಊಟ ಮಾಡ್ಬಿಡೋಣ. ಸಂಜೆ ಮುಂದೆ ಬೇಕಂದ್ರೆ ಮುದ್ದೆ ಮಾಡಿದ್ರೆ ಆಯ್ತು. ರಾತ್ರಿ ಕೃಷ್ಣನು ಬರ್ತಾನೆ. ಹೌದು, ಕೃಷ್ಣ ಪೇಟೆಗೆ ಹೋಗ್ಯಾನಂತಲ್ಲ, ಅವರೇ ಕಾಳ್ದೇನೋ ದುಡ್ಡು ಇಸ್ಕೊಂಬರಕ್ಕೆ. ಹ್ಞೂ, ಹೋಗಿದಾರತ್ತೆ. ಬೆಳಗ್ಗೆನೇ ಹೇಳಿದ್ರು ಹೋಗ್ಬೇಕಾದ್ರೆ, ಹಿಂಗೆ ಅವರೇ ಕಾಳ್ದು ದುಡ್ಡು ಇಸ್ಕೊಂಬರಕ್ಕೆ ಹೋಗ್ತೇನೆ, ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದ್ಬಿಡ್ತೇನೆ, ನೀವು ಊಟ ಮಾಡ್ರಿ ಕಾಯ್ಬೇಡ್ರಿ ಅಂತ ಅಂದರು. ಸಂಜೆ ಮುಂದೆ ಬರ್ತೀನಿ ಅಂತ ಅಂದಾರ. ಹೌದೇನು? ಊಟ ಮಾಡ್ಕೊಂಡು ಬರ್ತೇನೆ ಅಂದ. ಮತ್ತು ಅಲ್ಲಿ ತಡ ಹಾಕತ್ ಬಿಡು, ಅವ್ರು ಪಟ್ಟಿ ಮಾಡ್ಕೊಂಡು ಅಮೌಂಟ್ ಕೊಡೋಷ್ಟೊತ್ತಿಗೆ ಭಾಳ ರೇಟ ಮಾಡ್ತಾರೆ ಅವರು. ನಾನು ನೀನು ನಿಮ್ಮ ಅವ್ವ ಮೂವರೇ ಅಲ್ಲ ಇವಾಗ. ಮೂವಾಗೂ ತಾಟ್ ಮಾಡಿದ್ರೆ ಆಯ್ತು ತಡಿವ. ಅದೊಂದಿಷ್ಟು ಮಟನ್ ಒಂಚೂರು ಬೈಲಿ ಸ್ವಲ್ಪ ಮಸಾಲೆ ಹಾಕಿ ಆಡ್ಬಿಡ್ತಾನೆ. ಸ್ವಲ್ಪ ಖಾರ ಎಣ್ಣೆದು ತೆಗ್ದೀನಿ ನೋಡು, ಅಲ್ಲೇ ಮ್ಯಾಲೆ ಸ್ವಲ್ಪ ಮೇಲೆ ಇಟ್ಟೀನಿ, ಅವನಿಗೆ ನೀಡವ ಅದನ್ನ ಮುಚ್ಚಿಟ್ಟೀನಿ. ಮತ್ತೆ ತೆಗಿಬ್ಯಾಡ್ರಿ ಅತ್ತೆ ಅಂತಂದು ಹೇಳೀನಿ, ಮತ್ತೆ ತೆಗ್ದಿರಿ ನೋಡು. ಇಲ್ಲಿ ತಗೋ, ಊಟ ಮಾಡ್ತಾನ ಅವನು. ನಾವು ಮಾಡೋದೇ ವಾರಕ್ಕೊಮ್ಮೆ 15 ದಿವಸಕ್ಕೊಮ್ಮೆ. ಅವಾಗೂ ಅವನಿಗೆ ಇಷ್ಟ ಆಗಿ ತೆಗಿಲಿಲ್ಲ ಅಂದ್ರೆ ಸುಮ್ಮನೆ ಇದು ಮಾಡ್ತಾನಂತ ಹಠ ಹಠ. ಮಟನ್ ಇವತ್ತು ಎಷ್ಟು ಚೆನ್ನಾಗೈತೆ ನೋಡ್ರಿ. ದರಾಸರಿ ಅಷ್ಟು ಚಲೋ ಇರ್ತಿದ್ದಿಲ್ಲ, ಬೆಳ್ಳಗಿರೋದು. ಇವತ್ತು ಚೆನ್ನಾಗಿ ತೊಗೊಂಬಂದಾರ. ಅದಕ್ಕೆ ಅಂದ್ಕೊಂಡೆ ನಾನು, ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಇನ್ನೂ ರುಚಿ ಅನ್ನಿಸ್ತೈತಿ. ದರಾಸರಿ ಅದು ಏನು ಮೊನ್ನೆ ಹೆಚ್ಚ ಮನೆ ಕೊಯ್ತಿದ್ದೆ, ಎರಡೆರಡು ದಿವಸದ ಇಟ್ಕೊಂಡು ಕೊಟ್ಟು ಕಳಿಸಿರ್ತಾರೇನೋ ಅನ್ಕೊಂಡೆ. ಹೇಳಕ್ಕೆ ಹೋದ್ರೆ ನಿಮ್ಮ ಮಾವ ಬೈತಾರೆ. ನಾನು ನೋಡೇ ತೊಗೊಂಬಂದಿರ್ತೀನಿ, ಹಂಗೆ ಎರಡೆರಡು ದಿವಸದ ಹಿಂದದ ಕೊಯ್ತಿದ್ದೆಲ್ಲ ತೊಗೊಂಬಂದಿರಂಗಿಲ್ಲ ಅಂತಂದು ಇವ್ರಿಗೆ ಟೋಪಿ ಹಾಕಿ ಕಳಿಸಿರ್ತಾರೆ ಅವ್ರು. ಇವತ್ತು ಯಾಕೋ ಚಲೋ ಕೊಯ್ದಿದ್ರಂತ ಅಂಗಡಿ ಸೀನಣ್ಣನ ಯಾರೋ ಹೇಳಿದ್ರಂತೆ, ಹಂಗಾಗಿ ಹೋಗಿದ್ರಂತೆ ಇವರು. ಚಲೋ ಇತ್ತಂತೆ, ಹಂಗಾಗಿ ಒಂದು ಪಾಲು ಉಳ್ದೈತೆ. 700 ರೂಪಾಯಿ ಮಾಡಿಕೊಂಡು ಒಂದು ತಲೆ ಮಟನ್ ಎಲ್ಲ ಇದ್ರಾಗೆ ಹಾಕ್ಬಿಟ್ಟೀವಿ, ಬೇರೆ ಬೇರೆ ಮಾಡಂಗಿಲ್ಲ. ಅಷ್ಟು ಸೇರಿ 1.5 kg ಐತೆ. 700 ರೂಪಾಯಿ kg 600 ರೂಪಾಯಿ kg ಕೊಡ್ತೀವಿ, 100 ರೂಪಾಯಿ ಹೆಚ್ಚಿಗೆ ಕೊಡ್ರಿ, 700 ರೂಪಾಯಿಗೆ ಹಾಕ್ಕೊಂಡು ಎಲ್ಲ ತೊಗೊಂಡೋಗ್ರಿ ಅಂದ್ರಂತೆ. ಚಲೋ ಆಕತ್ತಿಗೆ ಅಂತಗಂದು ಎಲ್ಲನೂ ತೊಗೊಂಬಂದೈತೆ ನಿಮ್ಮ ಮಾವ. ಹ್ಞೂ, ಹೌದೈತೆ, ಭಾಳ ಚೆನ್ನಾಗೈತೆ ಮಟನ್. ಮಸಾಲೆ ಎಲ್ಲ ಆಗೈತೆ ನೋಡವ, ಅದು ತೊಳೆಯಕ್ಕೆ ಎತ್ತಿಡ್ಬೇಕು ಅದನ್ನ. ಸಾರು ಎಲ್ಲ ಆಯ್ತು, ಊಟ ಒಂದು ಮಾಡ್ಬೇಕು ನೋಡಿ. ನಿಮ್ಮ ಮಾವ ಐತೆ ಎಲ್ಲ ಕೈಕಾಲು ತೊಳ್ಕೊ ಅಂತಂದು ಹೇಳ್ಬೇಕಿತ್ತು. ನಾನು ಮಾವ ಅಲ್ಲಿ ಐತನ ನೋಡ್ತೀನಿ ತಡ್ರಿ ಐತೆ, ಊಟಕ್ಕೆ ಕುಂದ್ರಿ ಅಂತ ಹೇಳ್ತೇನೆ. ಅವ್ರಿಗೆ ನೀಡೇ ನಾನು ನೀವು ಊಟ ಮಾಡಿದ್ರಾಯ್ತು. ಹ್ಞೂ, ಹಂಗೆ ಮಾಡು ನೋಡು. ಶಪ ಆದಂಗೆ ಐತೆಲ್ಲ. ಇವಿಷ್ಟು ಆಮೇಲೆ ಇಂದಾಗ ತೊಳೆದ್ರಾಯ್ತು. ಮುಂಚೆ ಹೊಟ್ಟೆ ಹಸ್ತಕತೈತೆ, ಹೊಟ್ಟೆ ತುಂಬ ಊಟ ಮಾಡಿದ್ರಾಯ್ತು ಇವಾಗ. ಬನ್ನಿ ಫ್ರೆಂಡ್ಸ್, ಊಟ ಮಾಡಿರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆನ ಸಪೋರ್ಟ್ ಮಾಡಿರಿ. ಇದೇ ಥರದ ಕತೆಗಳು ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ ತಿಳಿಸಿರಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೈಪ್ ಮಾಡಿಲ್ಲ, ಹೈಪ್ ಮಾಡಿರಿ, ಲೈಕ್ ಮಾಡಿರಿ. ಇವತ್ತಿನ ಕತೆ ನಿಮಗೆ ಒಂಚೂರಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು ಇವತ್ತಿನ ಕತೆನ ಪೂರ್ತಿಯಾಗಿ ನೋಡಿದ್ದಕ್ಕೆ.